ಎಲ್ರಿಗೂ ನಮಸ್ಕಾರ. ಗರಿಗರಿಯಾಗಿ ಬಿಸಿ ಬಿಸಿಯಾಗಿ ಪಟ್ ಅಂತ ಮಾಡುವಂತಹ ಮಸಾಲೆ ವಡೆನ ಹೇಗೆ ಮಾಡೋದು ಅಂತ ಒಮ್ಮೆ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಯಾವ್ಯಾವ ಐಟಮ್ ಬೇಕು ಅಂತ ಒಮ್ಮೆ ನೋಡೋಣ. ಒಂದು ಹಿಡಿಯಷ್ಟು ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, 5ರಿಂದ 6 ಹಸಿಮೆಣಸಿನಕಾಯಿ, 2 ಚಮಚದಷ್ಟು ತೆಂಗಿನ ತುರಿ, 1 ದೊಡ್ಡ ಚಮಚ ಜೀರಿಗೆ, 1 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಕಾಳುಮೆಣಸು, 2 ಇಂಚಷ್ಟು ಶುಂಠಿ ಮತ್ತು ಕಡಲೆಬೇಳೆ ಮತ್ತು ತೊಗರಿಬೇಳೆ ನೆನೆಸಿರುವಂಥದ್ದು. ಎರಡನ್ನು ಕಾಲು ಕೆಜಿ ಕೆಜಿ ತಗೊಂಡಿದ್ದಾರಂತೆ. ಈ ಥರ ತರಿತರಿಯಾಗಿ ರುಬ್ಕೊಂಡು ಇಟ್ಕೋಬೇಕು. ನಂತರ ನೆಕ್ಸ್ಟ್ ಬ್ಯಾಚ್ನ ರುಬ್ಕೋತಾ ಇದ್ದಾರೆ. ಇದು ಈ ರತ್ನ ಆಂಟಿಯ ಸ್ಪೆಷಲ್ ರೆಸಿಪಿ. 2-3 ಬ್ಯಾಚ್ ಮಾಡಿಕೊಂಡು ರುಬ್ಕೋತಾ ಇದ್ದಾರೆ. ನಂತರ ಮಸಾಲೆಗಳನ್ನೆಲ್ಲ ಸೇರಿಸಿ ಅದಕ್ಕೆ ಉಪ್ಪನ್ನು ಸೇರಿಸಿ ಲೈಟಾಗಿ ರುಬ್ಕೊಂಡು ತರಿತರಿಯಾಗಿ ನಂತರ ಅದಕ್ಕೆ ಉಳಿದಿರುವಂಥ ಬೇಳೆನ ಹಾಕಿ ರುಬ್ಕೋತಾ ಇದ್ದಾರೆ. ನಂತರ ಎಲ್ಲನೂ ಸೇರಿಸಿ ಚೆನ್ನಾಗಿ ಕೈಯಿಂದ ಕಲಸಿ ಅದಕ್ಕೆ 1 ಟೀ ಸ್ಪೂನಷ್ಟು ಇಂಗನ್ನು ಸೇರಿಸ್ತಾ ಇದ್ದಾರೆ. ನಂತರ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಎಲ್ಲನೂ ಸೇರಿಸಿ ಚೆನ್ನಾಗಿ ಕಲಸಿ ತಟ್ಟಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ನಂತರ ಅವರು ಎಣ್ಣೆನ ಕಾಯೋಕ್ಕಿಟ್ಟರು. ಸ್ವಲ್ಪ ರವೆನ ಸೇರಿಸಿದ್ದಾರೆ ಕರಿಯೋದಕ್ಕೆ ಮುಂಚೆ, ಒಂದು 2 ಟೀ ಸ್ಪೂನಷ್ಟು ಸೇರಿಸಿದ್ದಾರೆ. ನಂತರ ಈ ಥರ ತಟ್ಟಿ ಎಣ್ಣೆಯಲ್ಲಿ ಕರೆದ್ರೆ ಬಿಸಿ ಬಿಸಿಯಾಗಿರುವಂಥ masalavada ರೆಡಿ ಆಗುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಿನ್ನೆ ಗೌರಿ ಪೂಜೆಗಂತ ಬಾಗಿನಕ್ಕೆ ಕರೆದಿದ್ರು. ಅಲ್ಲಿ ಸ್ಪೆಷಲಾಗಿ ಊಟಕ್ಕೆ ವಡೆನ ಮಾಡಿದರು. ಹಾಗೆ ರೆಕಾರ್ಡ್ ಮಾಡ್ಕೊ ಅಂತ ನಾನು ಹೋಗೋ ತನಕ ಕಾಯ್ತಾ ಇರ್ತಿದ್ರು. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.